ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳ್ಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಗೃಹಲಕ್ಷ್ಮಿ ಹಣ ಬಿಡುಗಡೆ ಆಗಿ 15ರಿಂದ 20 ದಿನ ಆಗಿದ್ರೂ ಕೂಡ ಇಲ್ಲಿ ಕೆಲವಷ್ಟು ಮಹಿಳೆಯರಿಗೆ ಹಣ ಇನ್ನೂ ಜಮೆ ಆಗಿಲ್ಲ. ಯಾಕೆ ಜಮೆ ಆಗ್ತಾ ಇಲ್ಲ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ನಿಮಗೆ ಯಾವಾಗ ಹಣ ಬರುತ್ತೆ ಅನ್ನೋದನ್ನು ಕೂಡ ಇಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರಿಗೆ thank you so much. Subscribe ಆಗದೆ ವಿಡಿಯೋ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವೀಡಿಯೋಗೊಂದು ಲೈಕ್ ಮಾಡೋದನ್ನ ಮರಿತಿದ್ದೀರಾ, ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ಇಲ್ಲಿ ವಿಷಯ ಅಂತ ಅಂದರೆ, ಗೃಹಲಕ್ಷ್ಮಿ ಹಣ ಬಿಡುಗಡೆಯಾಗಿ 15ರಿಂದ 20 ದಿನನೇ ಆಗಿದೆ. ಈಗ 7ನೇ ಕಂತಿನ ಹಣ ಈಗಾಗಲೇ 90% ಮಹಿಳೆಯರಿಗೆ ಕೂಡ ಬಂದಿದೆ. ಆದರೂ ಕೂಡ 10% ಮಹಿಳೆಯರಿಗೆ ಯಾಕೆ ಬಂದಿಲ್ಲ ಅಂತ ಹೇಳೋದಾದರೆ, ಇಲ್ಲಿ ಸ್ವಲ್ಪ ತಾಂತ್ರಿಕ ದೋಷ ಆಗಿದೆ ಮತ್ತು ಕೆಲವಷ್ಟು ಮಹಿಳೆಯರದು ಇಲ್ಲಿ ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡಿದ್ದಾರೆ ಸರ್ಕಾರದವರು. ನಿಮಗೆ ಎಲ್ಲರಿಗೂ ಗೊತ್ತಿದೆ, ಎಲ್ಲರ ಅಪ್ಲಿಕೇಶನ್ನು ಇಲ್ಲಿ ಚೆಕ್ ಮಾಡಿ ನಂತರ ಇಲ್ಲಿ ಹಣ ಹಾಕ್ತಿರೋದು ಈ ಸಲ. ಯಾಕಂದರೆ ಹೋದ ಸಲ ಸುಮಾರು ಮಹಿಳೆಯರದು GST ಪೇಯರ್ದು ಇಲ್ಲಾಂದರೆ ಸುಮಾರು ನಾನಾ ಕಾರಣಗಳಿಂದ ಇಲ್ಲಿ ರೇಷನ್ ಕಾರ್ಡನ್ನ ಲಕ್ಷಾಂತರ ಮಹಿಳೆಯರ ರೇಷನ್ ಕಾರ್ಡನ್ನ ಇಲ್ಲಿ ಕ್ಯಾನ್ಸಲ್ ಮಾಡಿದ್ದಾರೆ. ನಿಮ್ಮದು ಕೂಡ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿರ್ಬೋದು, ಇಲ್ಲಾಂದರೆ ಸ್ವಲ್ಪ ತಾಂತ್ರಿಕ ದೋಷದಿಂದ ನಿಮಗೆ ಹಣ ಬರದೇ ಇರ್ಬೋದು. ಈ ಸಲ 8ನೇ ಕಂತಿನ ಹಣನೂ ಕೂಡ ಇಲ್ಲಿ 50% ಮಹಿಳೆಯರಿಗೆ ಈಗಾಗಲೇ ಜಮೆ ಆಗ್ತಿದೆ. ಭಾನುವಾರ ಶನಿವಾರ ಅಂತ ಏನಿಲ್ಲ, ಎಲ್ಲ ವಾರನೂ ಇಲ್ಲಿ ಜಮೆ ಆಗ್ತಿದೆ. ಅಂದರೆ ದಿನಕ್ಕೆ 1 ಲಕ್ಷ 2 ಲಕ್ಷ ಮಹಿಳೆಯರಿಗೆ ಇಲ್ಲಿ ಹಣ ಜಮೆ ಆಗ್ತಾ ಇರೋದ್ರಿಂದ ನಿಮಗೆ ಕೂಡ ಇಲ್ಲಿ ಹಣ ಬರಲಿಕ್ಕೆ ತಡ ಆಗ್ತಾ ಇರ್ಬೋದು. ನಿಮಗೂ ಕೂಡ ಇನ್ನೇನು ಇವತ್ತು ನಾಳೆ ಅಷ್ಟರಲ್ಲಿ ಎಲ್ಲರಿಗೂ 8ನೇ ಕಂತಿನ ಹಣ ಮತ್ತು 7 8ನೇ ಕಂತಿನ ಹಣ ಯಾವುದೇ ಪ್ರಾಬ್ಲಮ್ ಇಲ್ಲ ನಿಮ್ಮದು ಅಂದರೆ ಒಟ್ಟಿಗೆ 4,000 ಬರೋ ಅಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಹಾಗೆ ನಿಮ್ಗೆ ಏನಾದ್ರು ಹಣ ಬಂದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ, ನಮಗೂ ಕೂಡ ಹಣ ಬಂತು ಅಂತ ಬೇರೆಯವ್ರಿಗೂ ಕೂಡ ಒಂಚೂರು ಸಪೋರ್ಟ್ ಸಿಕ್ಕಂಗಾಗುತ್ತೆ, ಅಂದರೆ ಹಣ ಬರುತ್ತೆ ಅನ್ನೋ ಒಂದು ಧೈರ್ಯ ಬರುತ್ತೆ. ಹಾಗೆ ಇನ್ನೊಂದು ವಿಷಯ ಹೇಳಬೇಕು ಅಂತ ಅಂದರೆ, ಈಗ ಪೆಂಡಿಂಗ್ ಹಣ ಇರೋರು ಏನು ಮಾಡಬೇಕು ಅಂತ ಸುಮಾರು ಜನ ಕಮೆಂಟ್ ಮೂಲಕ ಕೇಳ್ತಾ ಇದ್ದೀರಾ. ಏನಂದರೆ ಪೆಂಡಿಂಗ್ ಅಂದರೆ 1, 2 ಕಂತು ಹಣ ನೀವು ತೊಗೊಂಡಿರ್ತೀರ, ಆದರೆ ಮುಂದಿನ ಯಾವುದೇ ಕಂತು ಹಣ ಬಂದಿಲ್ಲ ಅಂದರೆ ನೀವು ನಿಮ್ಮೆಲ್ಲ ಡಾಕ್ಯುಮೆಂಟ್ ತೊಗೊಂಡೋಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಕೊಟ್ಟು ಏನು ಪ್ರಾಬ್ಲಮ್ ಆಗಿದೆ ಅನ್ನೋದನ್ನ ಫಸ್ಟು ತಿಳ್ಕೊಂಡು ಅದನ್ನು ಸರಿ ಮಾಡ್ಕೊಳ್ಳಿ. ಇಲ್ಲ ನಿಮಗೆ ಒಂದೂ ಕಂತಿನ ಹಣ ಬಂದಿಲ್ಲ ಅಂದರೆ ನೀವು ರೀ ಅಪ್ಲೈ ಮಾಡಿ. ಯಾಕಂದರೆ ನೀವು ಡೈಲಿ ವೆಯ್ಟ್ ಮಾಡಿ ಮಾಡಿ ನೆಕ್ಸ್ಟ್ ಮುಂದಿನ ಕಂತಿನ ಹಣನೂ ಕೂಡ ನೀವು ಮಿಸ್ ಮಾಡ್ಕೋತಿದ್ದೀರ. ಅದರಿಂದಾಗಿ ನೀವು ರೀ ಅಪ್ಲೈ ಮಾಡಿ ಹಣ ತೊಗೊಳ್ಳೋದು ಉತ್ತಮ ಅನ್ನೋದನ್ನ ಹೇಳ್ತೀನಿ. ಹಾಗೆ ಇನ್ನೊಂದು ವಿಷಯ ಹೇಳಬೇಕು ಅಂತ ಅಂದರೆ, ಇನ್ನು 9ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೀವು ಕೇಳೋದಾದ್ರೆ, ಇಲ್ಲಿ ಎಲೆಕ್ಷನ್ ಎಲ್ಲ ಮುಗಿದ ಮೇಲೆ ಇಲ್ಲಿ 9ನೇ ಕಂತಿನ ಹಣನ ಇಲ್ಲಿ ಬಿಡುಗಡೆ ಮಾಡೋದು ಅಂತ ಇಲ್ಲಿ ಸರ್ಕಾರದವರು ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ನಿಮಗೆ 8ನೇ ಕಂತಿನ ಹಣನ ಎಲೆಕ್ಷನ್ ಮುಗಿಯೋ ಅಷ್ಟರಲ್ಲಿ ಎಲ್ಲರಿಗೂ ಕ್ಲಿಯರ್ ಮಾಡಬೇಕು ಅನ್ನೋದು ಸರ್ಕಾರದ ಉದ್ದೇಶ ಆಗಿದೆ. ಅದರಿಂದಾಗಿ ಎಲ್ಲರಿಗೂ 25ನೇ ತಾರೀಕು ಒಳಗಡೆ ಎಲ್ಲ ಮಹಿಳೆಯರಿಗೂ ಇಲ್ಲಿ ಹಣನ ಜಮೆ ಮಾಡಬೇಕು ಅನ್ನೋದು ಸರ್ಕಾರದ ಮೇಯ್ನ್ ಉದ್ದೇಶ ಆಗಿರುತ್ತೆ. ಹಾಗೆ ಪೆಂಡಿಂಗ್ ಹಣ ಇರೋರ್ಗೂ ಕೂಡ ಇಲ್ಲಿ ಕ್ಲಿಯರ್ ಮಾಡ್ಕೊಡೋಕ್ಕೆ ಪ್ರಯತ್ನ ಪಡ್ತಾ ಇದೆ ಸರ್ಕಾರ. ಆದರೂ ಕೂಡ ಒಂದಿಷ್ಟು ತಾಂತ್ರಿಕ ದೋಷ ಇಲ್ಲಾಂದರೆ ಅವ್ರದ್ದು ಅಪ್ಲಿಕೇಶನಲ್ಲಿ ಮಿಸ್ಟೇಕ್ ಇರೋದ್ರಿಂದ ಇಲ್ಲಿ ಹಣ ಹಾಕ್ಲಿಕ್ಕೆ ತುಂಬ ಲೇಟ್ ಆಗ್ತಿದೆ ಅಂತಲೇ ಹೇಳ್ಬೋದು. ಇವತ್ತಿನ ವೀಡಿಯೋದ ವಿಷಯ ಇಷ್ಟೇ ಆಗಿತ್ತು. ನಿಮಗೆ ಇದರಿಂದ ಸ್ವಲ್ಪ ಮಾಹಿತಿ ಏನಾದರೂ ಸಿಕ್ಕಿದರೆ ಪ್ಲೀಸ್ ಈ ಮಾಹಿತಿಗೋಸ್ಕರ ವೆಯ್ಟ್ ಮಾಡ್ತಾ ಇರೋರಿಗೆ ಶೇರ್ ಮಾಡಿ. ಹಾಗೆ ವೀಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇಲ್ಲಿವರೆಗೂ ಯಾರೇನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, love you all, bye bye.